ಲಕ್ಷ್ಮಿಯನ್ನು ಕೆಲವೊಮ್ಮೆ ಲಕ್ಷ ಎಂದು ಉಚ್ಚರಿಸಲಾಗುತ್ತದೆ, ಅಕ್ಷರಶಃ ಒಬ್ಬರ ಗುರಿಗೆ ಕಾರಣವಾಗುವವಳು. ಇವಳನ್ನು ಶ್ರೀ ಅಕ್ಷರಶಃ ಉದಾತ್ತ ಎಂದೂ ಕರೆಯಲಾಗುತ್ತದೆ. ಹಿಂದೂ ಧರ್ಮದ ಪ್ರಮುಖ ದೇವತೆಗಳಲ್ಲಿ ಒಬ್ಬಳು. ಸಂಪತ್ತು, ಅದೃಷ್ಟ, ಸಮೃದ್ಧಿ, ಸೌಂದರ್ಯ, ಫಲವತ್ತತೆ, ರಾಜಶಕ್ತಿ ಮತ್ತು ಸಮೃದ್ಧಿಯ ದೇವತೆಯಾಗಿ ಪೂಜಿಸಲ್ಪಡುತ್ತಾರೆ. ಅವಳು ಪಾರ್ವತಿ ಮತ್ತು ಸರಸ್ವತಿ ಜೊತೆಗೂಡಿ ತ್ರಿದೇವಿ ಎಂಬ ತ್ರಿಮೂರ್ತಿ ದೇವತೆಗಳನ್ನು ರೂಪಿಸುತ್ತಾಳೆ. ಲಕ್ಷ್ಮಿ ಸಂಪತ್ತು, ಸಮೃದ್ಧಿ, ಅದೃಷ್ಟ, ಫಲವತ್ತತೆ, ರಾಜಮನೆತನದ ಶಕ್ತಿ, ಸಮೃದ್ಧಿ ಮತ್ತು ಸೌಂದರ್ಯದ ದೇವತೆ, ವೈಷ್ಣವ ಧರ್ಮದಲ್ಲಿ ಸರ್ವೋಚ್ಚ ದೇವತೆ. ತ್ರಿದೇವಿ ಮತ್ತು ಪಂಚ ಪ್ರಕೃತಿ ಸದಸ್ಯೆ. ಇತರ ಹೆಸರುಗಳು: ಶ್ರೀ, ಭಾರ್ಗವಿ, ಕಮಲ, ರಾಜಾ ರವಿವರ್ಮ ಅವರಿಂದ ಶ್ರೀ ಗಜಲಕ್ಷ್ಮಿ, ಪದ್ಮ, ನಾರಾಯಣಿ, ವೈಷ್ಣವಿ, ಜಗನ್ಮಾತಾ, ತ್ರಿದೇವಿ, ಮಹಾದೇವಿ, ಕಮಲ, ಅಷ್ಟಲಕ್ಷ್ಮಿ, ಅಷ್ಟಭಾರ್ಯ, ಸೀತಾ, ರಾಧಾ, ತುಳಸಿ, ಭೂಮಿ, ವಾಸಸ್ಥಾನ ವೈಕುಂಠ, ಮಣಿದ್ವೀಪ. ಮಂತ್ರ: ಓಂ ಶ್ರೀ ಮಹಾಲಕ್ಷ್ಮ್ಯೈ ನಮಃ. ಓಂ ಶ್ರೀ ಶ್ರೀಯೇ ನಮಃ. ಚಿಹ್ನೆಗಳು: ಶ್ರೀವತ್ಸ, ಪದ್ಮ, ಕಮಲ, ಜ್ಞಾನ ಮುದ್ರೆ, ಅಭಯ ಮುದ್ರೆ, ವರದ ಮುದ್ರ, ಚಿನ್ನ, ಮರ, ತುಳಸಿ, ಪಕ್ಷಿ ಗೂಬೆ, ಆನೆ. ಹಬ್ಬಗಳು: ದೀಪಾವಳಿ, ಲಕ್ಷ್ಮೀ ಪೂಜೆ, ಶರದ್ ಪೂರ್ಣಿಮಾ, ವರಲಕ್ಷ್ಮೀ ವ್ರತ, ನವರಾತ್ರಿ, ಸಂಕ್ರಾಂತಿ, ಲಕ್ಷ್ಮೀ ಪಂಚಮಿ. ಒಡಹುಟ್ಟಿದವರು: ಅಲಕ್ಷ್ಮಿ. ಸಂಗಾತಿ: ವಿಷ್ಣು. ಮಕ್ಕಳು: ಕೆಲವು ಪುರಾಣಗಳ ಪ್ರಕಾರ ಬಲ ಮತ್ತು ಉತ್ಸಾಹ. ಬೌದ್ಧ ಪೂರ್ವದಿಂದಲೂ ಕ್ರಿ. ಪೂ. 1500ರಿಂದ 500 ಹಿಂದೂ ಸಂಪ್ರದಾಯದಲ್ಲಿ ಲಕ್ಷ್ಮಿ ಕೇಂದ್ರ ವ್ಯಕ್ತಿಯಾಗಿದ್ದಾಳೆ ಮತ್ತು ಹಿಂದೂ ದೇವತಾಗಣದಲ್ಲಿ ಹೆಚ್ಚು ಪೂಜಿಸಲ್ಪಡುವ ದೇವತೆಗಳಲ್ಲಿ ಒಬ್ಬಳಾಗಿ ಉಳಿದಿದ್ದಾಳೆ. ಶ್ರೀ ಪದದ ವ್ಯಕ್ತಿತ್ವ ಶುಭ, ವೈಭವ ಮತ್ತು ಉನ್ನತ ಸ್ಥಾನ, ಹೆಚ್ಚಾಗಿ ರಾಜತ್ವದೊಂದಿಗೆ ಸಂಬಂಧಿಸಿದೆ. ಅಂತಿಮವಾಗಿ ನಂತರದ ವೈದಿಕ ಗ್ರಂಥಗಳಲ್ಲಿ, ವಿಶೇಷವಾಗಿ ಶ್ರೀ ಸೂಕ್ತದಲ್ಲಿ ಶ್ರೀಲಕ್ಷ್ಮಿಯನ್ನು ದೇವತೆಯಾಗಿ ಅಭಿವೃದ್ಧಿಪಡಿಸಲು ಕಾರಣವಾಯಿತು. ಮಹಾಕಾವ್ಯದ ಅಂತ್ಯದ ಅವಧಿಯಲ್ಲಿ ಸುಮಾರು 400 ಸಿಇ ಅವಳ ಪ್ರಾಮುಖ್ಯತೆಯು ಗಮನಾರ್ಹವಾಗಿ ಹೆಚ್ಚಾಯಿತು. ಅವಳು ವಿಶೇಷವಾಗಿ ಸಂರಕ್ಷಕ ದೇವರು ವಿಷ್ಣುವಿನೊಂದಿಗೆ ಅವನ ಪತ್ನಿಯಾಗಿ ಸಂಬಂಧ ಹೊಂದಿದ್ದಳು. ಈ ಪಾತ್ರದಲ್ಲಿ ಲಕ್ಷ್ಮಿಯನ್ನು ಆದರ್ಶ ಹಿಂದೂ ಪತ್ನಿಯಾಗಿ ನೋಡಲಾಗುತ್ತದೆ, ಇದು ತನ್ನ ಪತಿಗೆ ನಿಷ್ಠೆ ಮತ್ತು ಭಕ್ತಿಯನ್ನು ಉದಾಹರಿಸುತ್ತದೆ. ವಿಷ್ಣು ಅವತಾರವಾಗಿ ಭೂಮಿಗೆ ಇಳಿದಾಗಲೆಲ್ಲ, ಲಕ್ಷ್ಮಿ ಅವನೊಂದಿಗೆ ಪತ್ನಿಯಾಗಿ, ಉದಾಹರಣೆಗೆ, ಸೀತಾ ಮತ್ತು ರಾಧಾ ಅಥವಾ ರುಕ್ಮಿಣಿಯಾಗಿ ವಿಷ್ಣುವಿನ ಅವತಾರಗಳಾದ ರಾಮ ಮತ್ತು ಕೃಷ್ಣನ ಪತ್ನಿಗಳಾಗಿ ಅವತರಿಸಿದ್ದಾಳೆ.
ವಿಷ್ಣು ಕೇಂದ್ರಿತ ವೈಷ್ಣವ ಪಂಥದಲ್ಲಿ ಲಕ್ಷ್ಮಿಗೆ ಪ್ರಮುಖ ಸ್ಥಾನವಿದೆ, ಅಲ್ಲಿ ಅವಳನ್ನು ಪರಮಾತ್ಮ ವಿಷ್ಣುವಿನ ಪತ್ನಿ ಎಂದು ಪರಿಗಣಿಸುವುದಲ್ಲದೆ, ಅವನ ದೈವಿಕ ಶಕ್ತಿ ಎಂದೂ ಪರಿಗಣಿಸಲಾಗುತ್ತದೆ. ಅವಳು ಈ ಪಂಥದಲ್ಲಿ ಪರಮ ದೇವತೆಯೂ ಆಗಿದ್ದಾಳೆ ಮತ್ತು ವಿಷ್ಣುವಿಗೆ ವಿಶ್ವವನ್ನು ಸೃಷ್ಟಿಸಲು, ರಕ್ಷಿಸಲು ಮತ್ತು ಪರಿವರ್ತಿಸಲು ಸಹಾಯ ಮಾಡುತ್ತಾಳೆ. ಶ್ರೀ ವೈಷ್ಣವ ಪಂಥದಲ್ಲಿ ಅವಳು ವಿಶೇಷವಾಗಿ ಪ್ರಮುಖ ವ್ಯಕ್ತಿ, ಇದರಲ್ಲಿ ವಿಷ್ಣುವನ್ನು ತಲುಪಲು ಲಕ್ಷ್ಮಿಯ ಮೇಲಿನ ಭಕ್ತಿ ನಿರ್ಣಾಯಕವೆಂದು ಪರಿಗಣಿಸಲಾಗಿದೆ. ದೇವತೆ ಆಧಾರಿತ ಶಕ್ತಿ ಪಂಥದಲ್ಲಿ ಲಕ್ಷ್ಮಿಯನ್ನು ಪರಮ ದೇವತೆಯ ಸಮೃದ್ಧಿಯ ಅಂಶವಾಗಿ ಪೂಜಿಸಲಾಗುತ್ತದೆ. ಲಕ್ಷ್ಮಿಯ 8 ಪ್ರಮುಖ ಅಭಿವ್ಯಕ್ತಿಗಳು ಅಷ್ಟಲಕ್ಷ್ಮಿ ಸಂಪತ್ತಿನ 8 ಮೂಲಗಳನ್ನು ಸಂಕೇತಿಸುತ್ತವೆ. ಭಾರತೀಯ ಕಲೆಯಲ್ಲಿ ಲಕ್ಷ್ಮಿಯನ್ನು ಸೊಗಸಾಗಿ ಧರಿಸಿದ, ಸಮೃದ್ಧಿಯನ್ನು ಸುರಿಸುತ್ತಿರುವ ಚಿನ್ನದ ಬಣ್ಣದ ಮಹಿಳೆ, ಕಮಲದ ಸಿಂಹಾಸನದ ಮೇಲೆ ಪದ್ಮಾಸನ ಸ್ಥಾನದಲ್ಲಿ ನಿಂತಿರುವ ಅಥವಾ ಕುಳಿತಿರುವ ಮಹಿಳೆಯಾಗಿ ಚಿತ್ರಿಸಲಾಗಿದೆ. ಕೈಯಲ್ಲಿ ಕಮಲವನ್ನು ಹಿಡಿದಿರುವುದು ಅದೃಷ್ಟ, ಸ್ವಯಂ ಜ್ಞಾನ ಮತ್ತು ಆಧ್ಯಾತ್ಮಿಕ ವಿಮೋಚನೆಯನ್ನು ಸಂಕೇತಿಸುತ್ತದೆ. ಅವಳ ಪ್ರತಿಮಾಶಾಸ್ತ್ರವು ಅವಳನ್ನು 4 ಕೈಗಳಿಂದ ತೋರಿಸುತ್ತದೆ, ಇದು ಹಿಂದೂ ಸಂಸ್ಕೃತಿಗೆ ಮುಖ್ಯವಾದ ಮಾನವ ಜೀವನದ 4 ಅಂಶಗಳನ್ನು ಪ್ರತಿನಿಧಿಸುತ್ತದೆ: ಧರ್ಮ, ಕಾಮ, ಅರ್ಥ ಮತ್ತು ಮೋಕ್ಷ. ಗಜಲಕ್ಷ್ಮಿ ಚಿತ್ರಗಳಲ್ಲಿ ಕಂಡುಬರುವಂತೆ, ಅವಳು ಹೆಚ್ಚಾಗಿ 2 ಆನೆಗಳೊಂದಿಗೆ ಇರುತ್ತಾಳೆ, ಇದು ಫಲವತ್ತತೆ ಮತ್ತು ರಾಜಮನೆತನದ ಅಧಿಕಾರ ಎರಡನ್ನೂ ಸಂಕೇತಿಸುತ್ತದೆ. ಗುಪ್ತರ ಕಾಲದ ಶಿಲ್ಪ ಮತ್ತು ನಾಣ್ಯಗಳು ಸಿಂಹಗಳನ್ನು ಲಕ್ಷ್ಮಿಯೊಂದಿಗೆ ಮಾತ್ರ ಸಂಯೋಜಿಸುತ್ತವೆ, ಆಗಾಗ್ಗೆ ಅವಳ ಎರಡೂ ಬದಿಗಳಲ್ಲಿ ಅವಳನ್ನು ಸುತ್ತುವರೆದಿರುತ್ತವೆ. ಪುರಾತತ್ವ ಶಾಸ್ತ್ರದ ಸಂಶೋಧನೆಗಳು ಮತ್ತು ಪ್ರಾಚೀನ ನಾಣ್ಯಗಳು ಮೊದಲ ಸಹಸ್ರಮಾನದ ಹೊತ್ತಿಗೆ ಲಕ್ಷ್ಮಿಗೆ ಮಾನ್ಯತೆ ಮತ್ತು ಗೌರವವನ್ನು ಸೂಚಿಸುತ್ತವೆ. ಆಗ್ನೇಯ ಏಷ್ಯಾದಾದ್ಯಂತ ಹಿಂದೂ ದೇವಾಲಯಗಳಲ್ಲಿ ಲಕ್ಷ್ಮಿಯ ಪ್ರತಿಮಾಶಾಸ್ತ್ರ ಮತ್ತು ಪ್ರತಿಮೆಗಳು ಕಂಡುಬಂದಿವೆ, ಇದು ಮೊದಲ ಸಹಸ್ರಮಾನದ ಸಿಇಯ ದ್ವಿತೀಯಾರ್ಧದದ್ದಾಗಿದೆ ಎಂದು ಅಂದಾಜಿಸಲಾಗಿದೆ. ನವರಾತ್ರಿಯ ಸಮಯದಲ್ಲಿ ಲಕ್ಷ್ಮೀ ಪೂಜೆಯ ದಿನ, ಮತ್ತು ದೀಪಾವಳಿ ಮತ್ತು ಶರದ್ ಪೂರ್ಣಿಮಾ, ಕೋಜಗಿರಿ ಪೂರ್ಣಿಮಾ ಹಬ್ಬಗಳನ್ನು ಅವಳ ಗೌರವಾರ್ಥವಾಗಿ ಆಚರಿಸಲಾಗುತ್ತದೆ.